ಕಲಿಕ ಬೋಧನೆಗಳನ್ನು ಸಂಕೇತಿಸುವ ಚೈತನ್ಯಶೀಲ ಜ್ಯೋತಿಯಾಗಲಿ ಎಂದು ಆಶಿಸ್ತೇನೆ. ಅಣ್ಣ ಬಸವಣ್ಣನವರು ಅಂದರೆ ನೈತಿಕತೆ, ನ್ಯಾಯ ಮತ್ತು ಧರ್ಮನಿಷ್ಠೆಯ ಮೂರ್ತ ರೂಪ. ಬಸವಣ್ಣನವರು ಶ್ರೀಸಾಮಾನ್ಯರ ಧ್ವನಿ, ಶರಣ ಸಂಸ್ಕೃತಿಯ ಜನಕ, ಭ್ರಾತೃತ್ವ ಮತ್ತು ಮಾನವೀಯತೆಗಳ ಪ್ರೇರಣಾ ಸ್ವರೂಪ. ಈ ಎಲ್ಲ ಅಂಶಗಳು ಬಸವಣ್ಣನವರ ಈ ಸುಂದರ ಪ್ರತಿಮೆಯ ಮೂಲಕ ಮತ್ತೆ ಮತ್ತೆ ಸಮಾಜಕ್ಕೆ ನೆನಪಾಗುತ್ತೆ. ನಮ್ಮ ಯುವ ಪೀಳಿಗೆಗೆ ಬಸವಣ್ಣನವರ ಪ್ರತಿಮೆ ಕಾಯಕ ದಾಸೋಹಗಳ ಮೌಲ್ಯಗಳನ್ನು ತಿಳಿಯುವ ಮತ್ತು ಸಮಾಜಕ್ಕೆ ಸೇವೆ ಮಾಡುವ ಸಂಕಲ್ಪ ತಾಳುವ ಪ್ರೇರಣೆ ನೀಡಲಿ. ಈ ಹಿನ್ನೆಲೆಯಲ್ಲಿ ಇವತ್ತಿನ ಈ ಕಾರ್ಯಕ್ರಮ ಅರ್ಥಪೂರ್ಣವಾಗಿದೆ. ಅಣ್ಣ ಬಸವಣ್ಣನವರನ್ನು ಗೌರವಿಸುವ, ಅವರ ಚಿಂತನೆಗಳನ್ನು ನೆನಪಿಸುವ ಎಲ್ಲ ಪ್ರಯತ್ನಗಳು ಕೂಡ ಸ್ವಾಗತಾರ್ಹ. ಜಗಜ್ಯೋತಿ ಬಸವೇಶ್ವರರ ಸತ್ವಾದರ್ಶಗಳು ನಮ್ಮೆಲ್ಲರ ಬದುಕನ್ನು ಬೆಳಗಲಿ, ಮುಂದಿನ ಪೀಳಿಗೆಗಳನ್ನು ಸದಾ ಬೆಳಗುತ್ತಿರಲಿ. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದ್ದಕ್ಕೆ ಆಯೋಜಕರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.